ಇಂಡಸ್ಟ್ರೀಲಿ ಇದ್ದಂಥ ಒಂದು 60% ಏನು ಸಿನಿಮಾ ಇಂಡಸ್ಟ್ರೀಲಿ ಇದ್ದರು ಅವರೆಲ್ಲ ಕಂಪ್ನಿಯಿಂದನೇ ಬಂದಿದ್ದು.
ಹ್ಞೂ Okay okay okay
so Gubbi Veeranna ಅವ್ರಿಗೆ ಮನೆ ಬೇರೆ ಅಲ್ಲ, ಕಂಪನಿ ಬೇರೆ ಅಲ್ಲ.
ಎಸ್.
ಸೆಲ್ಫ್ ರೆಸ್ಪೆಕ್ಟ್ ಅನ್ನೋ ಹೆಸರಿನಲ್ಲಿ ಅಹಂಕಾರ ಇಟ್ಕೊಂಡಿರ್ತಾರೆ, ಈಗೋ ಇಟ್ಕೊಂಡಿರ್ತಾರಲ್ಲ, ಅದಕ್ಕೆ ನೀವು ನೀರೆರಿತಾ ಹೋಗಬೇಕು. ಅಪ್ಪವ್ರು ಮಾಡ್ತಾ ಇದ್ದಂಥ ಟ್ರಿಕ್ಸ್ ಹೆಂಗಿದೆ ಅಂದರೆ 100 by 100 stage ಇರೋದು, ಬಟ್ 40 ಅಡಿ ಕೆಳಗಿರೋದು.
ಓ 100
He was an engineer who was an artist.
ತಂತ್ರಜ್ಞಾನ, ಹೌದು ಹೌದು.
ಅಪ್ಪವರು ಏನಕ್ಕೆ ಇವತ್ತು ಎಲ್ಲರೂ ಆಗಕ್ಕೆ ಸಾಧ್ಯ ಅಲ್ಲ ಅಂದರೆ, ನೀವೆಲ್ಲ ಮನೆ ಕಟ್ಟಕ್ಕೆ, ಅದು ಮಾಡೋದಕ್ಕೆ, ಇದು ಮಾಡೋದಕ್ಕೆ ತಲೆ ಉಪಯೋಗಿಸ್ತಾರೆ ಇಂಜಿನಿಯರ್ಸ್ಗಳು. ಇವರು ಕಲೆ ಕಟ್ಟಕ್ಕೆ, ಒಂದು ನಾಟಕ ಕಟ್ಟಕ್ಕೆ ಉಪಯೋಗಿಸ್ತಾ ಇದ್ದಂಥ ಪ್ರೀತಿ ಇದೆಯಲ್ಲ, ಆಮೇಲೆ ಅಷ್ಟು ಜನದ ನಾನ್ಸೆನ್ಸ್ನ ತಡ್ಕೊಳ್ಳೋ ತಾಳ್ಮೆ ಇದೆಯಲ್ಲ.
ಎಸ್.
ಒಬ್ಬ ಆಡಿಯನ್ಸ್ ಕೂತಿದ್ರು ನೀವು ನಾಟಕ ಅವ್ರಿಗೋಸ್ಕರನಾದರೂ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಕಲೆ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ಅವಾಗೆಲ್ಲ ಒಂದು ಕಲಾವಿದರು ಈ ಥರ ಇರಲಿಲ್ಲ, ರೇಟಿಗೆ ಬರ್ತಾ ಇರಲಿಲ್ಲ, ಮಾತಿಗೆ ಬರೋರು.
ಹೌದು. ಹಾಂ
ಏಕೆ ಯಾಕಿಯಾ ಕಹಾ ಚೋಟ್ಲಗಿ ಅಂದರೆ ಅವ್ರು ಏನು ಕೇಳಿದ್ರು ನನ್ಗೆ ಅರ್ಥ ಆಯ್ತು. ಅದಾ ಸೂಟ್ಕೇಸ್ ತಗೋಕೋದ ಮುಗ್ಗರ್ಸ್ ಬಿದ್ದೆ ಅಂತಿದ್ದೆ ನಾನು. ನೀವು ನಿಜವಾದ ಕಲಾವಿದರಾದರೆ ಯಾವುದೇ ಭಾಷೆನೇ ಆಗಲಿ, ಕಲೆ ಗೆಲ್ಲದು, ಭಾಷೆ ಅಲ್ಲ ಗೆಲ್ಲದು.
ಹಾಂ, ಎಸ್, ಕರೆಕ್ಟ್. ಪ್ರಿಯ ವೀಕ್ಷಕರೇ, PeepalTVಯ ಮತ್ತೊಂದು ಪಾಡ್ಕಾಸ್ಟ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ಪಾಡ್ಕಾಸ್ಟ್ ತುಂಬ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ನಮ್ಮ ಜೊತೆಗೆ ಸುಷ್ಮಾ ವೀರ್, ಅವರ ಹೆಸರಿನಲ್ಲೇ ವೀರ್ ಅಂತಿದೆ, ತಮಗೆಲ್ಲ ಗೊತ್ತಿರುವಂತೆ ನಾಡು ಕಂಡ ರಂಗಭೂಮಿಯ ದಿಗ್ಗಜ ಗುಬ್ಬಿ ವೀರಣ್ಣನವರ ಮರಿಮೊಮ್ಮಗಳು ಅಂತ ಅವರನ್ನು ಕರಿಬೋದು. ಅವರು ಇದುವರೆಗೆ ಉಲ್ಟಾ ಪಲ್ಟಾ ಸೇರಿದಂತೆ 48 ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ರಂಗಭೂಮಿ ನಟಿ, ಸಿನಿಮಾ ಕಲಾವಿದೆ, ಊರ್ವ ನರ್ತಕಿ, ಬೈಕ್ ರೈಡರ್, ಹೀಗೆ ಅವರ ವರ್ಣಮಯ ಬದುಕನ್ನು, ಬಹುಮುಖ ಪ್ರತಿಮೆಯಾಗಿರುವ ಅವರ ಬದುಕಿನ ಜರ್ನಿಯನ್ನು ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯುತ್ತಾ ಹೋಗೋಣ. ನಮಸ್ಕಾರ ಮೇಡಮ್.
ನಮಸ್ತೆ.
Yes madam. Madam, ನಾವು ಮೊದಲಿಗೆ ನಿಮ್ಮ ಇಡೀ ಕುಟುಂಬ ಕಲಾ ಪ್ರಪಂಚಕ್ಕೆ ಕಲಾ ಪ್ರಪಂಚದಲ್ಲಿ ಗುರುತಿಸ್ಕೊಂಡಿದೆ.
ಹ್ಮ್
ಹೆಸರಿಸ್ತಾ ಹೋದರೆ ಒಂದು 50 ಜನ ಆದರೂ ರಂಗಭೂಮಿ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ಇವತ್ತಿಗೂ ಇದ್ದಾರೆ.
ಹ್ಮ್
ಆದರೆ ಅಂದರೆ ನಾನು ಏನು ಹೇಳಕ್ಕೆ ಹೋಗ್ತೀನಿ ಅಂದರೆ, ಮೊದಲು ಗುಬ್ಬಿ ವೀರಣ್ಣನವರು ಇದೆ ಅಂಥ ದಿಗ್ಗಜರನ್ನ ನಮ್ಮ ಇಡೀ ಭಾರತಕ್ಕೆ ರಂಗಭೂಮಿ, ಕನ್ನಡ ರಂಗಭೂಮಿಯನ್ನು ಪರಿಚಯಿಸಿದ್ದು ಅವರು.
ಹ್ಮ್
ಅವರ ಬದುಕಿನ ಒಂದು ರಂಗಭೂಮಿ ಒಡನಾಟವನ್ನು ಅವರ ಅಥವಾ ರಂಗಭೂಮಿಯಲ್ಲಿ ಮಾಡಿರುವ ಸಣ್ಣ ಕೆಲವು ಸಾಧನೆಗಳನ್ನ ನೆನಪಿಸ್ಕೊಳ್ಳೋದಾದರೆ ತಾವು?
ಹ್ಮ್ ಆಹಾ, ಅವರ ಸಾಧನೆಗಳನ್ನ ನೆನಪಿಸ್ಕೊಳ್ಳೋದಕ್ಕೆ ನಾನು ಬಹಳ ಚಿಕ್ಕವಳು. ಅಂದರೆ ನಾನು ಹೇಳೋದೇನು ಅಂದರೆ, ನಮ್ಮ ಫ್ಯಾಮಿಲಿಯಿಂದ ಕಮ್ಮಿ ಜನ ಇದ್ದಾರೆ,
ಹ್ಞೂ ಹ್ಞೂ
ಆದರೆ ಗುಬ್ಬಿ ಕಂಪನಿಯಿಂದ ಇರುವಂಥವರು ನೂರಾರು ಮಂದಿ ಇವತ್ತಿಗೂ ಸಿನಿಮಾ ಅಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಎಲ್ಲೇ ನೋಡಿದ್ರು, ತಿರುಗಿ ನೋಡಿದ್ರು ನಿಮಗೆ ಅಲ್ಲಿಂದನೇ ಬಂದಿರುವಂಥ ಒಂದು ಇದು. ಯಾಕೆಂದರೆ ಕಂಪನಿ ಅಷ್ಟು ದೊಡ್ಡದಾಗಿತ್ತು.
ಹೌದು.
ಫ್ಯಾಮಿಲಿ ಅಂದರೆ ಫ್ಯಾಮಿಲಿಲಿ ತುಂಬ ಜನ ಇಲ್ಲ. ಚಿತ್ರ ಅಂದರೆ ಕಲಾರಂಗದಲ್ಲಿ ಹಂಗೆ ನೋಡಬೇಕು ಅಂದರೆ ನಮ್ಮ ತಾಯಿಯವರಿದ್ದಾರೆ, ನಮ್ಮ ಚಿಕ್ಕಮ್ಮಂದಿರಿದ್ದಾರೆ, ವೈಜು ಅಕ್ಕ ಅಂದರೆ ವೈಜಯಂತಿ ಕಾಶಿ ಅವರು, ಸುಂದರ್ಶ್ರೀ ಅವರು, ಸಂಗೀತ ಇದ್ದಾಳೆ, ಆಮೇಲೆ ಪಂಚಮಿ ಇದ್ದಾಳೆ.
ಕಾಶಿ, ಹೌದು.
ಅದಾದಮೇಲೆ ಈ ಕಡೆ ಗಂಡು ಮಕ್ಳ ಕಡೆ ಬಂತು ಅಂದರೆ ಪ್ರೀತು ಇದ್ದಾನೆ, ಇತ್ತೀಚೆಗೆ ಸುಹಾಸ್ ಬರ್ತಾ ಇದ್ದಾನೆ. ಹೀಗಾಗಿ ಕೆಲವು
ಅಂದರೆ ನಾನು ಹೇಳ್ತಾ ಇರೋದು 50 ಜನ ಅಂದರೆ ಹಿಂದಿನಿಂದ ಆ ಕಾಲದಿಂದ.
ಅಲ್ಲ, ಫ್ಯಾಮಿಲಿಲಿರೋರು ಇಷ್ಟು.
ಹೌದು, ಅಲ್ಲ ಮಾಲ್ತಮ್ಮಯಿಂದ ಹಿಡಿದು ಶಿವಾನಂದ ಸರಿಂದ ಹಿಡಿದು.
ಆ ಮಾಲ್ತಮ್ಮ ಅಪ್ಪಾಜಿಯವರು ಅಂದರೆ ಫ್ಯಾಮಿಲಿಯಿಂದ ಇಷ್ಟು.
ಹಾಂ, ಹೌದು, ಅವಾಗಲಿಂದ, ಹೌದು.
ನಾನು ಅದನ್ನೇ ಏನಕ್ಕೆ ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ಕಂಪನಿ ಅಂತೂ ಅಂದಾಗ ನಿಮಗೆ ಇರುವಂಥ 80% ಜನ
ಹೌದು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಇಂಡಸ್ಟ್ರೀಲಿದ್ದಂಥ ಒಂದು 60% ಏನು ಸಿನಿಮಾ ಇಂಡಸ್ಟ್ರೀಲಿದ್ದರು ಅವರೆಲ್ಲ ಕಂಪ್ನಿಯಿಂದನೇ ಬಂದಿದ್ದು.
ಹ್ಞೂ ಹ್ಞೂ. Okay okay okay.
So Gubbi Veeranna ಅವ್ರಿಗೆ ಮನೆ ಬೇರೆ ಅಲ್ಲ, ಕಂಪನಿ ಬೇರೆ ಅಲ್ಲ.
Yes.
ಹಾಗಾಗಿ ತುಂಬ ಜನ ನಾವು ಗುಬ್ಬಿ ಫ್ಯಾಮಿಲಿಯಿಂದ ಬಂದಿದ್ದು ಅಂದ್ಬಿಡ್ತಾರೆ. ಗುಬ್ಬಿ ಫ್ಯಾಮಿಲಿ ಅಲ್ಲ, ಗುಬ್ಬಿ ಕಂಪನಿಯಿಂದ ಅಂತು ಅಂದರೆ ಅದು ಒಂದು ದೊಡ್ಡ ಫ್ಯಾಮಿಲಿ ಇದ್ದಂಗೆ, ಕಲಾವಿದರ ಒಂದು ದೊಡ್ಡ ಫ್ಯಾಮಿಲಿ ಇದ್ದಂಗೆ ಅದು.
ಹೌದು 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 ಹೌದು.
ಹ್ಮ್
ಈ ಗುಬ್ಬಿ ವೀರಣ್ಣ ಸರು ಹಲವು ಮೊದಲುಗಳ ಒಂದು ನಿರ್ಮಾಪಕರು ಅಂತ ಹೇಳ್ಬೇಕು ಕನ್ನಡದಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ಈ ಆನೆ, ಕುದುರೆ, ಒಂಟೆಗಳನ್ನು ಸ್ಟೇಜ್ ಮೇಲೆ ತಂದವರು ಅವರೇ, ಕನ್ನಡದ ಸಿನಿಮಾಗಳ ನಿರ್ಮಾಪಕರು ಅವರೇ.
ಹ್ಮ್ ಹ್ಮ್
ಡಾಕ್ಟರ್ ರಾಜ್ಕುಮಾರ್ ಅಂತ ದೊಡ್ಡ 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 ಸ್ಟಾರನ್ನು ಕನ್ನಡಕ್ಕೆ ಮೊದಲು ಪರಿಚಯಿಸಿದ್ದು, ನಟನೆಗೆ ಪರಿಚಯಿಸಿದ್ದು ಅವರೇ.
ಹ್ಮ್
ಅವ್ರ ತಂದೆ ಕೂಡ ಇವರು ಗುಬ್ಬಿ ಕಂಪ್ನಿಯಲ್ಲೇ ಕೆಲಸ ಮಾಡ್ತಿದ್ರು, ಪುಟ್ಟಸ್ವಾಮಿಯವರು.
ಹ್ಮ್ ಹೌದು. ಹ್ಮ್.
ಸೊ ಅಂದರೆ ಅವ್ರಿಗೆ ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಅದು ಆ ಕಾಲದಲ್ಲಿ ಏನು ಮೊಬೈಲ್ ಇರಲಿಲ್ಲ, ಎಂತ ಇರಲಿಲ್ಲ, ಏನೂ ಇರಲಿಲ್ಲ.
ನಾನು ಅದನ್ನೇ ಹೇಳ್ತಾ ಇರೋದು.
ಹಾಂ.
ಎಲ್ಲರೂ ಹೇಳ್ತಾರೆ ಗುಬ್ಬಿ ವೀರಣ್ಣ ಅವ್ರು ಇವತ್ತಿದ್ದಿದ್ರೆ ಇವತ್ತು ಬಹುಶಃ ಅದನ್ನ ಮಾಡೋಕ್ಕಾಗ್ತಿರ್ಲಿಲ್ಲ ಅನ್ನೋದೊಂದು ವಾದ ಇದೆ.
ಹ್ಞೂ.
ಅದನ್ನು ನಾನು ಒಪ್ಪಲ್ಲ. ಯಾಕೆಂದರೆ ನನ್ನಲ್ಲಿರೋದು ಅವರ 1% ತುಣುಕು, 1%. ಆ 1%ಅಲ್ಲಿ ನಾನು ಭಾಷೆ ಬಿಟ್ಟು ಭಾಷೆಗೆ 5 ಭಾಷೆ ಓಡಾಡಿ ಬಂದಂಥವಳು.
ನಿಮ್ಗೆ 9 ಭಾಷೆ ಬರುತ್ತಲ್ಲ? ಎಸ್.
9 ಭಾಷೆ ಮಾತಾಡ್ತೀನಿ.
ಹಾಂ. ಹ್ಞೂ.
ಸೊ ನನ್ನಲ್ಲಿ ಅಷ್ಟು ಥಿಯೇಟ್ರ್ ಬಗ್ಗೆ ನೀವು ಅದನ್ನೇ ಅನ್ಕೊಳ್ಳೋದು. ನೀವೆಲ್ಲ ಏನು ಅನ್ಕೋತೀರ ಅಂದರೆ ಅದು ಒಂದು ನಾಟಕ ಅಂತ ಅಲ್ಲ. ಅಪ್ಪ ಅವರು ಮಾಡ್ತಾ ಇದ್ದಿದ್ದು ನಾಟಕನ ಮ್ಯಾನ್ಯುಯಲ್ ಸಿನಿಮಾ ರೀತಿ ಅಷ್ಟು ದೊಡ್ಡದಾಗಿ ಮಾಡೋರು.
ಓಕೆ ಓಕೆ. ರಿಚ್ ಆಗಿ. Okay okay.
Rich ಅಲ್ಲ, ಲಾರ್ಜ್.
ಹಾಂ, ಲಾರ್ಜ್. ಹಾಂ ಹಾಂ.
ರಿಚ್ is ನೀವು ಕಿರೀಟ ಗಿರೀಟ ಎಲ್ಲ ವಜ್ರಂಬಣೆಯಿಂದ ಹಾಕೊಳ್ಳೋದನ್ನ ರಿಚ್ ಅಂತೀವಿ.
ಹ್ಞೂ ಹ್ಞೂ
It was not rich, it was large, realistic. ಅಂದರೆ ಒಂದು ಕುದುರೆಯಲ್ಲಿ ಬರೋದು ಅಂದರೆ ಬರೀ ಒಂದು ಕಟೌಟ್ ಇಟ್ಕೊಂಡು ಡಿಕ್ಕಿ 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 ಅಂತ ಬರ್ತಿರ್ಲಿಲ್ಲ. ಕುದುರೆ ತರ್ಸೋರಪ್ಪ ಅವರು.
ಹ್ಞೂ.
ಇಡೀ ಟ್ರೈನ್ನ ಬುಕ್ ಮಾಡಿರೋರು. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂದರೆ ಗುಬ್ಬಿ ಕಂಪ್ನಿಗೆ
ಓಕೆ ಓಕೆ. ಹೆಚ್ಚು ಕಮ್ಮಿ 150 200 ಜನ.
ಇಲ್ಲ ರೀ, 300-350 ಜನ ಇರೋರು. ನಮ್ಮಲ್ಲಿ 160 ಜನ ಬರೀ ಜಟ್ಟಿಗಳೇ ಇದ್ರು.
Okay okay okay.
ನಮ್ಮ ಅಜ್ಜಿ ಬಹಳ ಚೆನ್ನಾಗಿ ಹೇಳ, ಹಾ, ಜಟ್ಟಿ ಪೈಲ್ವಾನ್ಗಳು.
ಜಟ್ಟಿಗಳಂದ್ರೆ ಕುಸ್ತಿ ಮಾಡೋರು.
ಯಾಕೆ ಅಂದರೆ ಪೂರ್ತಿ ಸ್ಟೇಜಿನ ಮೆಕ್ಯಾನಿಸಮ್
ಹ್ಞೂ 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 ಹ್ಞೂ.
40 ಅಡಿ ಕೆಳಗಡೆ ಇರೋದು, ಭೂಮಿಗೆ 40 ಅಡಿ ಕೆಳಗಡೆ ಇರೋದು.
ಅಯ್ಯಪ್ಪ. ಹ್ಞೂ.
ಯಾಕೆಂದರೆ ಅಪ್ಪವ್ರು ಮಾಡ್ತಾ ಇದ್ದಿದ್ದ ಮೆಕ್ಯಾನಿಸಮ್ ಹೆಂಗಿರೋದು ಅಂದರೆ, ಈಗ ಉದಾಹರಣೆಗೆ ಇವತ್ತು ನೀವೆಲ್ಲ ನೀವು ನೋಡಿಲ್ಲ, ಇವತ್ತಿಗೂ ನೀವು ನೋಡಿಲ್ಲ ಆ ಟೆಕ್ನಿಕ್ಸ್ನ.
ಹಾಂ, ಹೌದು.
ಬಹಳ ಇಂಟ್ರೆಸ್ಟಿಂಗ್ ಟೆಕ್ನಿಕ್ಸ್ಗಳು ಅಂದರೆ, ಒಂದು ನಾಟಕದಲ್ಲಿ, ಸದಾರಮೆ ನಾಟಕದಲ್ಲಿ ಅನಿಸುತ್ತೆ, ಮಾಜಿ ಅಂದರೆ ಅಮ್ಮನ್ನ ನಾವು, ನಮ್ಮ ಅಜ್ಜಿನ ನಾವು ಮಾಜಿ ಅಂತ ಕರೆಯೋದು ಅಥವಾ ಅಮ್ಮ ಅಂತ ನಾನು ಅಮ್ಮಾಜಿ ಅಂತ ಕರಿತಾ ಇದ್ದೆ, ಬೇರೆಯವರೆಲ್ಲ ಮಾಜಿ ಅನ್ನೋರು, ನಾನು ಅಮ್ಮಾಜಿ ಅಂತಿದ್ದೆ. ಸೊ ಹಾಂ, ಈಗಲೂ ಆ ಥರ ಟೆಕ್ನಿಕ್ಗಳು ಮಾಡೋಕ್ಕಾಗಿಲ್ಲ, ಮಾಡ್ತಾ ಇಲ್ಲ.
ಮಾಜಿ ಅಂದರೆ ಮಾಲ್ತಮ್ನವರು ಅಂತ. ಹ್ಞೂ.
ಯಾಕೆಂದರೆ ಅದು ಬಹಳ ಸಿಂಪಲ್ ಆಗಿ ತಲೆ ಉಪಯೋಗಿಸಿ ಎಕ್ಸಿಕ್ಯೂಟ್ ಮಾಡುವಂಥ ನಿಮಗೆ ನಿಯತ್ತಿನ ಒಂದು ಟೀಮ್ ಇರೋದು.
ಓಕೆ ಓಕೆ.
ಅಂದರೆ ಇವತ್ತು ಆ ಥರ ನಿಲ್ಲಲ್ಲ ಜನ.
ಹೌದು,
ಇಲ್ಲಿಂದ ಅಲ್ಲಿ ಠಂಗ್ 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 ಅಂತ ಚಲಾಂಗ್ ಹೊಡಿತಾ ಇರ್ತಾರೆ. ಅದು 50 ರೂಪಾಯಿಗಾಗ್ಬೋದು, ಅಥವಾ ಫೇಕ್ ಮರ್ಯಾದೆಗಾಗಬಹುದು, ಅಥವಾ ಬೂಟಾಟಿಕೆ ಪ್ರೀತಿಗಾಗಬಹುದು. ಜನ ಹೋಗ್ತಾರೆ. ಸ್ವಾಭಿಮಾನ ಅನ್ನೋ ಹೆಸರದಲ್ಲಿ ದುರಾಂಕಾರ ಅಂತ ಬೆಳೆಸ್ಕೋತಾರೆ.
ಭಾಳ ಅಪಾಯ ಅದು.
ಹಾಂ, ಯಾಕೆ ಅಂದರೆ ಅಪ್ಪವ್ರ ಕಂಪ್ನೀಲಿ ಅವರು ಖಂಡಿತವಾಗ್ಲೂ ಬೈಯೋರು ಹೌದು, ಆದರೆ ಶಿಸ್ತಲ್ಲಿ ಕಲಿಸೋರು, ಕಲಿಕೆಗೆ ಒಂದು ಅರ್ಥ ಇರೋದು. ಇವತ್ತು ಕಲಿಕೆಗೆ ಅರ್ಥ ಇಲ್ಲ. ದಿಮಾಕಿಗೆ ನೀರು ಹಾಕ್ಬೇಕು ನೀವು, ಅವ್ರದ್ದು ಕೊಬ್ಬಿಗೆ ನೀರು ಎರಿಬೇಕು. ಸೆಲ್ಫ್ ರೆಸ್ಪೆಕ್ಟ್ ಅನ್ನೋ ಹೆಸರಿನಲ್ಲಿ ಅಹಂಕಾರ ಇಟ್ಕೊಂಡಿರ್ತಾರೆ, ಈಗೋ ಇಟ್ಕೊಂಡಿರ್ತಾರಲ್ಲ, ಅದಕ್ಕೆ ನೀವು ನೀರು ಎರಿತಾ ಹೋಗಬೇಕು.
ಹ್ಞೂ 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 ಹ್ಞೂ.
ಇಲ್ಲ ಅಂದರೆ ಅವನೇನೋ ಅವ್ನು ನನ್ಗೆ ಹಂಗೆ ಹೇಳೋದು, ಅವನೇನೋ ನನ್ಗೆ ಹಂಗೆ ಹೇಳೋದು ಅನ್ನೋದಕ್ಕಿಂತ ಮುಂಚೆ ಯಾರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ, ಏನು ಹೇಳ್ಕೊಡ್ತಾ ಇದ್ದಾರೆ, ಅದರಿಂದ ನೀವೇನು ಕಲಿತಿದ್ದೀರಾ ಅಂತ ಯೋಚನೆ ಮಾಡೋ ಸೌಜನ್ಯ ಇವತ್ತಿನ ಜನರೇಷನ್ನಲ್ಲೇ ಆಗಲಿ, ಇವತ್ತಿಂದು ಅಂದರೆ ಇವತ್ತು ಜೆನ್ಜಿ ಅಲ್ಲ ನಾನು ಹೇಳ್ತಾ ಇರೋದು, ನಮ್ಮ ಜನರೇಷನ್ಗೆ ಆಗಲಿ ಇರಲಿಲ್ಲ.
ಹೌದು.
They were rebellious for without a vision.
ಹ್ಞೂ.
ಅಂದರೆ ಈಗ ಎಕ್ಸಾಂಪಲ್ಲು ನಮ್ಮ ಅಮ್ಮನ ಟ್ರೂಪಲ್ಲೇ ನೋಡಿ, ಒಂದು ಭಯ ಅನ್ನೋದಿದೆ ನಾವು ಅಂದರೆ, ಆ ಭಯ ಅನ್ನೋದು ಏನಕ್ಕೆ ಅಂದರೆ ಆ ಶಿಸ್ತಿಗೆ, ಆ ಡಿಸಿಪ್ಲಿನ್ಗೆ. ನಾವು ಏನೇ ಕೆಲಸ ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು ಕಷ್ಟ. ಯಾಕೆಂದರೆ ನಮ್ಮ ಬೆಳವಣಿಗೆ ಇದೆಯಲ್ಲ, ಬಹಳ ಸೀನಿಯರ್ಸ್ ತುಂಬ ಚಿಕ್ಕ ವಯಸ್ಸಲ್ಲೇ ತುಂಬ ದೊಡ್ಡ ದೊಡ್ಡ ದಿಗ್ಗಜರು, ಡಿಸಿಪ್ಲಿನ್ಡ್ ದಿಗ್ಗಜರ ಜೊತೆ ಬೆಳೆದಿದ್ರಿಂದ ಅದು ಆಟೋಮ್ಯಾಟಿಕ್ಕಾಗಿ ಶಿಸ್ತು ನಮಗೂ ಬಂದ್ಬಿಡುತ್ತೆ. ಇವಾಗ ನಾವು ಸಿಗಾಕೊಂಡ್ಬಿಟ್ಟಿದ್ದೀವಿ, ನಮ್ಮಲ್ಲಿ ಈ ಶಿಸ್ತಿದೆಯಲ್ಲ ಅದನ್ನ ಇವತ್ತಿನವರು ತಗೊಳ್ಳಲ್ಲ.
ಹೌದು
It is very casual for them. For us it is not casual, it is very respectful.
ಹೌದು. ಈ 300 ಜನ ಅಂದರೆ 300 ಜನದ 300 ಕುಟುಂಬಗಳಿಗೆ ಅನ್ನ ಹಾಕ್ತಿದ್ರು.
ಹೌದು, ಅಂದರೆ ಹೆಂಗೆ ಆಗೋದು ಅಂದರೆ ಈ ಜತ್ತಿಗಳಿರೋರೆಲ್ಲ ಸ್ಟೇಜ್ ಕೆಳಗಡೆ, ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದಿದ್ದು ಹೆಂಗೆ ಅಂದರೆ ಈ ಜತ್ತಿಗಳು ಇವತ್ತು ತಡೆಯಲ್ಲ.
ಹ್ಞೂ ಹ್ಞೂ. ಹೌದೌದು.
ಯಾಕೆ ಅಂದರೆ ಅವತ್ತಿನ ಕಾಲದಲ್ಲಿ ಏನಾಗೋದು ಅಂದರೆ, ನಿಮಗೆ ಏನೇ ಸ್ಟೇಜ್ ಮೆಕ್ಯಾನಿಸಮ್ ಇತ್ತು ಅಂದರೂ ನಿಮ್ಗೊಂದು 160 ಜನ ಬರೀ ಜಟ್ಟಿಗಳು ಇದ್ದಿದ್ದು ಏನಕ್ಕೆ ಅಂದರೆ, ಕೆಳಗಡೆ ಸ್ಟೇಜ್ ಕೆಳಗಡೆ ಮಾಜಿ ಭಾಳ ಚೆನ್ನಾಗಿ ಹೇಳೋರು, ನಮ್ಮನ್ನೆಲ್ಲ ಕುಂಡ್ರಿಸ್ಕೊಂಡು, ಏ ನಾವೇನಾದರೂ ಇದು ಮಾಡ್ತೇವೆ, ಹಿಂಗೆಲ್ಲ ಕಣೆ ಮಾಡೋದು ಅಂದರೆ, ಅಮ್ಮ ಹಿಂಗೆ ಮಾಡಲ್ಲಮ್ಮ ಅವರೆಲ್ಲ ಅಂದರೆ, ಹೇಯ್ ಹೆಂಗೆ ಮಾಡ್ತಾರೆ ಗೊತ್ತೇನೆ ಅಂದ್ಬಿಟ್ಟು ಹೇಳೋರು.
ಪಾಸಿಟಿವ್ ಆಗಿ.
ಪಾಸಿಟಿವ್ ಆಗಿ. ಅಂದರೆ ನನ್ಗೆ ಅದಕ್ಕೆ ಈ ಡಿಫ್ರೆನ್ಸ್ ಅರ್ಥ ಆಗೋದು.
ಹೌದು.
ಯಾಕೆಂದರೆ ಅಪ್ಪವ್ರು ಮಾಡ್ತಾ ಇದ್ದಂಥ ಟ್ರಿಕ್ಸ್ ಹೆಂಗಿದೆ ಅಂದರೆ, 100 by 100 stage ಇರೋದು, ಬಟ್ 40 ಅಡಿ ಕೆಳಗಿರೋದು.
ಓ 100. ಬಾಬಾ.
ಸೊ ಸ್ಟೇಜ್ ಮೆಕ್ಯಾನಿಸಮ್ ಎಲ್ಲ ಕೆಳಗಡೆ ಜತ್ತಿಯವರು, ಎಕ್ಸಾಂಪಲ್ಲು ಬ್ಲ್ಯಾಕ್ಔಟಲ್ಲಿ ನಿಮಗೆ 8ರಿಂದ 9 ಸೆಕೆಂಡ್ಸಲ್ಲಿ ನಿಮಗೆ ಚೇಂಜ್ ಆಗುತ್ತೆ.
ಅಂದರೆ
ಅಂದರೆ ಬ್ಲ್ಯಾಕ್ಔಟ್ 30 ಸೆಕೆಂಡ್ಸಲ್ಲಿ, 15 ಸೆಕೆಂಡ್ಸಲ್ಲಿ ಠಕ್ ಅಂತ ಹೋಗೋದು ಆಗಿನ ಕಾಲದಲ್ಲಿ.
ಹ್ಞೂ.
ಆ ಟೈಮಲ್ಲಿ ನಿಮಗೆ ಒಂದು ಪರ್ದೆ ಮೇಲೆ ಹೋಗಿ ಇನ್ನೊಂದು ಪರ್ದೆ ಬಂದ್ಬಿಡ್ಬೇಕು ಅಂದರೆ ಕೆಳಗಡೆ ಜೊತೆಗಳು ಹುಪ್ಪ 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 ಅಂದ್ಕೊಂಡು ತಿರುಗ್ಸವ್ರು ಅದನ್ನ.
Okay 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 okay.
ಇದನ್ನ ಚರ್ನ್ ಮಾಡ್ತು ಅಂದರೆ ಇದು ಇಳಿಯೋದು, ಇದು ಹತ್ತೋದು.
ಓ, ಕಂಟಿನ್ಯೂ ಆಗಿ ಜಟ್ಟಿಗಳ ಜೊತೆ.
ಹೌದು ಹೌದು. ಅಂದರೆ ಪೂರ್ತಿ ಮೆಕ್ಯಾನಿಸಮ್ ಏನಿರೋದು ಅಂದರೆ, ನಾನು ಹೇಳ್ತಾ ಇದ್ದೆ ಚಿಕ್ಕ ಉದಾಹರಣೆಗೆ, ನಮ್ಮ ಮಾಜಿ ಮಾಡ್ತಾ ಇದ್ದಿದ್ದು ಒಂದು ಪಾತ್ರ ಏನು ಅಂದರೆ, ಸದಾರಮೇಲಿ ಅವ್ರದ್ದು ರಾಜ್ಕುಮಾರಿದು ಪಟ ಇರುತ್ತೆ ಮೇಲ್ಗಡೆ, ಅದನ್ನು ನೋಡಿಕೊಂಡು ಮಲಗ್ತಾರೆ.
ಹ್ಞೂ. ಅದೊಂದು.
ಅಂದರೆ ರಾಜ್ಕುಮಾರಿ ಮಲಗ್ತಾರೆ. ಮಲಗ್ಬಿಟ್ಟು ಆ ಕಡೆ ಈ ಕಡೆ ತಿರುಗಿದಾಗ ಪಟ ಮಾತಾಡುತ್ತೆ.
Okay okay okay. ಓ.
ಅಂದರೆ ನಮ್ಮ ಅಜ್ಜಿ ಇಲ್ಲಿ ಸ್ಟೇಜ್ ಮೇಲೆ ಹಿಂಗೆ ಮಲಗಿದ್ದವರು, ಆ ಕಡೆ ತಿರುಗಿದ ತಕ್ಷಣ
ಪಟ ಕಾಣಿಸುತ್ತೆ.
ಪಟಕ್ ಲೈಟ್ ಬರುತ್ತೆ, ಪಟ ಮಾತಾಡುತ್ತೆ,
ಹ್ಞೂ. ಹಾಂ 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 ಹಾಂ.
ಆ ಫೋಟೋ ಮಾತಾಡುತ್ತೆ. ಹಿಂಗಮ್ಮ ಸಾಧ್ಯ ಫೋಟೋ ಮಾತಾಡೋದು, ಏನು ಹೆಂಗೆ ಮಾಡ್ತಿದ್ರಿ ಅಂದರೆ ಭಾಳ ಮುದ್ದಾಗಿ ಹೇಳೋರು. ಅಂದರೆ ಈಗ ನಾನಿವಾಗ ನನ್ನ ಫೋಟೋ ನೀವು ಹಾಕ್ತಿದ್ದೀರಾ ಅಂದರೆ ಈ ಪೊಸಿಷನಲ್ಲಿ ಕೂತ್ಕೊಂಡು ನಂದೊಂದು ಫೋಟೋ ತೆಗಿತೀರಾ. ಇದೇ ಫೋಟೋ ಅಂದರೆ ಅದು ಅವತ್ತೇನು ಕಾಸ್ಟ್ಯೂಮ್ ಹಾಕೊಂಡಿರ್ತಾರೆ ಅದೇ ಕಾಸ್ಟ್ಯೂಮ್ದು ಫೋಟೋ ಅಲ್ಲಿ ತೆಗಿತಾರೆ.
Okay okay okay.
Paint ಮಾಡಿರ್ತಾರೆ. ಪೇಂಟ್ ಮಾಡಿರೋದು ಯಾವುದ್ರ ಮೇಲೆ?
ಬಟ್ಟೆ ಮೇಲೆ.
ಹಿಂದ್ಗಡೆ ಬಟ್ಟೆ, ಮುಂದ್ಗಡೆ ಹಿಂದ್ಗಡೆ ಬಟ್ಟೆ ಅಲ್ಲ, ನೀವು ಮಾಡೋದು ಮಾಮೂಲಿ ಫೋಟೋ ಅಂದರೆ.
ಹ್ಞೂ. ಹೌದು.
ಅವ್ರು ಮಾಡ್ತಾ ಇದ್ದಿದ್ದು ಸೊಳ್ಳೆ ಪರ್ದ ಮೇಲೆ.
Okay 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 okay.
So ನೀವು ಹಿಂಗಿಂದ ಲೈಟ್ ಹೊಡೆದಾಗ ಸೊಳ್ಳೆ ಪರ್ದ ಮೇಲಿರೋದು, because ಹಿಂದ್ಗಡೆ ಬಟ್ಟೆ ಇರುತ್ತೆ, ನಿಮ್ಗೆ ಇದು ಕಾಣಿಸುತ್ತೆ.
ಬಟ್ಟೆ ಇರುತ್ತೆ. ಹೌದು ಹೌದು.
ಲೈಟ್ ಆಫ್ ಆಗಿದ ತಕ್ಷಣ ಸೈಡ್ ವಿಂಗ್ಗೂ ಅಂದರೆ ಬ್ಯಾಕ್ ವಿಂಗ್ಗೂ ನಿಮಗೆ ಸ್ಕೈಪ್ಗೂ ಇದ್ರ ಮಧ್ಯೆ ಒಂದು ಸಣ್ಣ ಇದು ಬರುತ್ತೆ. ನಮ್ಮ ಅಜ್ಜಿಯವ್ರು ಅಲ್ಲಿ ಮಲಗಿದ್ದವರು, ಅವ್ರು ಡೂಪ್ ಎದ್ದೊಳುತ್ತೆ, ಜತ್ತಿಗಳು ಕೂತಿರ್ತಾರಲ್ಲ, ತಿರುಗಿಸ್ತಾರೆ, ಆ ಪ್ಲೈ ಓಪನ್ ಆಗುತ್ತೆ.
ಹ್ಞೂ ಹ್ಞೂ
ಈ ಪ್ಲೈ ಹಿಂಗೆ ಕ್ಲೋಸ್ ಆಗಿದ ತಕ್ಷಣ ಅಲ್ಲಿ ಡಮ್ಮಿ ಇರುತ್ತೆ.
ಹ್ಞೂ ಹ್ಞೂ.
ನಮ್ಮ ಅಜ್ಜಿ ಎದ್ದೋಡೋಗಿ ಅಲ್ಲಿ ಆ ಚೇರ್ನ ಹತ್ತಿ ಒಂದು ಪುಟಾಣಿದೊಂದು ಲೈಟ್ ಹಿಂಗೆ ಇಟ್ಕೊಂಡು ಅವ್ರು ಹಿಂಗೆ ತಿರುಗುತ್ತು ಅಂದಾಗ ನಿಮಗೆ ಮೇನ್ ಲೈಟ್ ಆಫ್ ಆಗಿರುತ್ತೆ. ಸೊ ಸೊಳ್ಳೆ ಪರ್ದೆ ಮೇಲೆ ಬೀಳ್ತಾ ಇರೋ ಲೈಟ್ ಆಫ್ ಆಗುತ್ತೆ.
ಅವ್ರ ಕೈಯಲ್ಲಿ ಇಟ್ಕೊಂಡಿರೋ ಲೈಟ್ ಅವ್ರ ಮುಖಕ್ಕೆ ಬರುತ್ತೆ. ಸೊ ಹಿಂಗೆ ಹಿಂಗಿದ್ದಿದ್ದ ಫೋಟೋ ಹಿಂಗೆ ತಿರುಗ್ತು ಅಂದಾಗ ಜನಕ್ಕೆ ಅಚ್ಚರಿ ಆಗೋದು.
ಓಕೆ ಓಕೆ. ಫೋಟೋ ನಿಜವಾಗ್ಲೂ ತಿರುಗ್ತು ಅನ್ನೋ ಥರ.
ಹೌದು, ಅಂದರೆ ಅದನ್ನ he was an engineer who was an artist.
ವಾ, ತಂತ್ರಜ್ಞಾನ. ಹೌದು ಹೌದು.
ಅಪ್ಪವರು ಏನಕ್ಕೆ ಇವತ್ತು ಎಲ್ಲರೂ ಆಗಕ್ಕೆ ಸಾಧ್ಯ ಅಲ್ಲ ಅಂದರೆ, ನೀವೆಲ್ಲ ಮನೆ ಕಟ್ಟಕ್ಕೆ ಅದು ಮಾಡೋದಕ್ಕೆ ಇದು ಮಾಡೋದಕ್ಕೆ ತಲೆ ಉಪಯೋಗಿಸ್ತಾರೆ ಇಂಜಿನಿಯರ್ಸ್ಗಳು. ಇವರು ಕಲೆ ಕಟ್ಟಕ್ಕೆ, ಒಂದು ನಾಟಕ ಕಟ್ಟಕ್ಕೆ ಉಪಯೋಗಿಸ್ತಾ ಇದ್ದಂಥ ಪ್ರೀತಿ ಇದೆಯಲ್ಲ, ಆಮೇಲೆ ಅಷ್ಟು ಜನದ ನಾನ್ಸೆನ್ಸ್ನ ತಡ್ಕೊಳ್ಳೋ ತಾಳ್ಮೆ ಇದೆಯಲ್ಲ.
ಎಸ್. ಈ ಭೂಮಿ ಒಳಗಡೆ 20-30 ಅಡಿ ಹಾಕ್ತಿದ್ರು ಅಂದರೆ ಒಂದು ಕಡೆ ನಾಟಕ ಶೋ ಮಾಡಕತ್ತಿದ್ರೆ ಅವರು ಸುಮಾರು ಒಂದು ವರ್ಷ 6 ತಿಂಗಳು.
ಇಲ್ಲ ರೀ, ಒಂದು ವರ್ಷ 6 ತಿಂಗಳಂತಲ್ಲ.
ಹಾಂ,
ಪ್ರಾಬ್ಲಮ್ is ನೋಡಿ, ಈ ಇವತ್ತಿನ ಜನರೇಷನ್ ಯೋಚನೆ ಮಾಡೋದು ಹಿಂಗೆ ಅಂದರೆ, ಅಲ್ಲ ಅದನ್ನೇ ಇವತ್ತಿನ ಜನರೇಷನ್ ಯೋಚನೆ ಮಾಡೋದು ಹಾಗೆ, ಅಪ್ಪವ್ರು ಯೋಚನೆ ಮಾಡ್ತಿದ್ದು ಹಂಗಲ್ಲ.
ಅಲ್ಲ, ಅಷ್ಟು ಶ್ರಮ ಹಾಕಿರ್ತಾರಲ್ಲ, ಅಟ್ಲೀಸ್ಟ್ ಅಷ್ಟು. ಹ್ಞೂ ಹ್ಞೂ ಹ್ಞೂ.
1 ತಿಂಗಳು 3 ತಿಂಗಳು ಕ್ಯಾಂಪ್ ಆಗುತ್ತೆ.
ಓಕೆ.
ನೀನು ಒಂದು ಶೋ ಮಾಡಿದ್ರು ಅದು ಆ ಲೆವೆಲಲ್ಲಿ ಇರಬೇಕು.
ಅಷ್ಟು. ವಾ.
ಒಬ್ಬ ಆಡಿಯನ್ಸ್ ಕೂತಿದ್ರು ನೀವು ನಾಟಕ ಅವ್ರಿಗೋಸ್ಕರನಾದ್ರೂ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ.
ಕಲೆ ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ.
ಈ ನಾನು
ಅಂದ್ರೆ ಅವ್ರ ಮಕ್ಕಳಿಗೆ, ಮಾಲ್ತಮ್ಮ ಅವ್ರಿಗೆ, ಮಾಜಿಗೆ ಆಗಲಿ, ಸ್ವರ್ಣಮ್ಮಂಗೆ ಆಗಲಿ, ಅಥವಾ ಶಿವಾನಂದಪ್ಪಾಜಿಗೆ ಆಗಲಿ, ದೊಡ್ಡಗೆ ಆಗಲಿ, ಯಾವತ್ತೂ ಕಲೆ ನಮ್ಮ ಅಪ್ಪನ ಆಸ್ತಿ ಅಂತ ಅನ್ಸಕ್ ಬಿಟ್ಟಿಲ್ಲ.
ಹ್ಞೂ. ಎಸ್.
ಅಲ್ಲಿದಾರಲ್ಲ ಅವ್ರ ಆಸ್ತಿ ಅದು.
ಹಾಂ ಹಾಂ.
ನೀನು ಅವ್ರಿಗೆ ನಿಯತ್ತಾಗಿರ್ಬೇಕು.
ಪ್ರೇಕ್ಷಕರಿಗೆ.
ಹೌದು. ಸೊ ಈ ಬೀಜನ ಬಿತ್ತದಿದೆಯಲ್ಲ, ಬಹಳ ಕಷ್ಟ.
ಹ್ಞೂ ಹ್ಞೂ
ಇವತ್ತು ಎಷ್ಟು ಜನ ಮಾಡ್ತೀರಾ?
ಹ್ಞೂ ಹ್ಞೂ. ನಾನು ಓದಿದೆ. ಹೈದರಾಬಾದ್ ನಿಜಾಮರು ನಾಟಕ ತಂಡ ಕರೆಸ್ಬೇಕು ಅಂತ ಮನಸ್ಸು ಮಾಡ್ತಾರೆ. ಬಟ್ ಆಗಿನ ಕಾಲದಲ್ಲಿ ಅಷ್ಟು ಎಲ್ಲ ಸೆಟ್ಟನ್ನು ಇಮಿಡಿಯೇಟ್ ಹೋಗಿ ಒಂದೇ ಸೋಗಿ ಹಾಕೋದು ಕಷ್ಟ. ನೀವೇ ಬರ್ಬೋದು ಅಂತ ಕರೆಸ್ಕೊಂಡು ಬಂದು ಅವರು ಇಡೀ ಕುಟುಂಬ ಸಮೇತ ಬಂದು ನಾಟಕ ನೋಡಿಬಿಟ್ಟು ಆಮೇಲೆ ನಾಟಕ ಇಷ್ಟವಾಗಿ ಸನ್ಮಾನ ಮಾಡಿ ಕರ್ನಾಟಕ ಆಂಧ್ರ ಕಲಾವಲ್ಲಭ ಅಂತ ಏನೋ ಒಂದು ಪ್ರಶಸ್ತಿ ಕೊಟ್ಟು ಹೈದರಾಬಾದ್ ನಿಜಾಮ್ ಬಂದು ಬೆಂಗಳೂರಿಗೆ ಬಂದು ನೋಡಿದ್ದು ಅಂತ.
ಹೌದು. ಹೌದು. ಯಾಕೆ ಅಂದರೆ ನೀವು ಹಾಕಿರೋ ಇವಾಗ ಒಂದು ಕಡೆ ಶಿಫ್ಟ್ ಆಗಬೇಕು ಅಂದರೆ ಲಾರಿಗಟ್ಟಲೆ ಲೋಡ್ ಹೋಗುತ್ತೆ.
ಹೌದು
ಆಮೇಲೆ 160 ಜನ ಜತ್ತಿ ಅಲ್ದಲ್ಲೇ ಕಲಾವಿದರು ಅವ್ರ ಸಂಸಾರ ಕೂಡ ಕಂಪನಿಲೇ ಇರುತ್ತೆ.
ಹೌದು ಹೌದು.
ಅವ್ರಷ್ಟೂ ಜನನ ನೀವು ಕ್ಯಾಂಪ್ ಎತ್ತಬೇಕು ಇಲ್ಲಿಂದ ಅಂದರೆ ಆಲ್ರೆಡಿ 30 ದಿವಸದ ಮುಂಚೆ ಒಂದು ಲೋಡ್ ಹೋಗಿರುತ್ತೆ. ಆ ಜಟ್ಟಿಗಳೇನೆ ಕ್ಯಾಂಪ್ ಅಗೀತಾ ಇದ್ದಿದ್ದು, ಹಾಕ್ತಾ ಇದ್ದಿದ್ದು, ಟೆಂಟ್ ಹಾಕ್ತಾ ಇದ್ದಿದ್ದು. ಇದು ಸರ್ಕಸ್ಸಲ್ಲಿ ಇವತ್ತಿಗೂ ನಡೆಯುತ್ತಿದ್ದು. ಹಾಗಾಗೆ ನಾನು ಆ ಸರ್ಕಸ್ಸಲ್ಲಿ ಒಂದು ಟೈಮ್ ಕಾಲ ಕಳೆದಿದ್ದಿದ್ದು to understand how it is ಅಂತ.
ಹ್ಞೂ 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 ಹ್ಞೂ. ಈ ಗುಬ್ಬಿ ವೀರಣ್ಣ ಸರ್ ಇದ್ದಾಗ ನೀವು ನೋಡಿದಿರ ಅವ್ರನ್ನ? ಅಂದರೆ ಓಕೆ.
ಇಲ್ಲ, ಅದಕ್ಕೆ ಅವ್ರು ಹೇಳ್ತಾರಲ್ಲ, ಅವ್ರು ಹೋದ್ರು ನಾನು ಹುಟ್ಟಿದೆ ಅಂತ.
ಹಾಂ ಹಾಂ
ಸೊ ನಮ್ಮ ಅಜ್ಜಿ ಯಾವಾಗ ಹೇಳ, ಅಪ್ಪವ್ರ ಥರ ಆಡ್ತೇವೆ ಸ್ವಲ್ಪ ಜಾಸ್ತಿ ಅಂತ, ಕೋಪ ಜಾಸ್ತಿ, ಶಿಸ್ತು ಜಾಸ್ತಿ,
ಹಾಂ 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 ಹಾಂ.
ಯಾರು ಹಿಡಿತಕ್ಕೂ ಸಿಗಲ್ಲ.
ಅಂದರೆ ಈಗ ನೀವು ಆವಾಗ ನೀವು ತಂಡದಲ್ಲೆಲ್ಲ ನೀವು ಕೂಡ ತಿರುಗಾಟ ಮಾಡಿದ್ದೀರಾ ಅಂದ್ರೆ ತಂಡದ ಜೊತೆ?
ನಾನು ನಮ್ಮಮ್ಮ ಅವರ ಪ್ರತಿಯೊಂದು ನಾಟಕದಲ್ಲೂ, ಅಂದರೆ ಮುಂಚೆ ಅರವಿಂದ ಏನಿದ್ದಾನೆ ಅವನೇನೋ ಪುಟ್ಟದವ್ರು, ಆಗ ನಾನೇ ಲಾಲಾವತಿ ಮಾಡ್ತಾ ಇದ್ದಿದ್ದು.
ಹಾಂ, ಹೌದು. ಹ್ಮ್. ಅರವಿಂದ್ ಕುಪ್ಳಿಕರ್. ಹ್ಮ್.
ನಮ್ಮ ತಾಯಿದು ಪ್ರೊಡಕ್ಷನಲ್ಲಿ ಭಾಳಷ್ಟು, ಅಂದರೆ ನೀವು ಘಾಶಿರಾಮ್ ಕೊತ್ವಾಲ್ ಮಾಡಿದಾಗ ಅದ್ರಲ್ಲಿ ಗಣೇಶನೂ ನಾನೇನೆ. ಸೊ ಕಲೆಯಿಂದ ಯಾವತ್ತೂ ದೂರ ಉಳ್ಕೊಳ್ಳಿಲ್ಲ.
ಹೌದು.
ಲಕ್ಷಾಪತಿಲಿ ಮಾಡಿದ್ದೀನಿ, ಆಮೇಲೆ ಅಗ್ನಿಪಥದಲ್ಲಿ ಮಾದ್ರಿ ಪಾರ್ಟ್ ಮಾದ್ರಿ.
ಎಲ್ಲ ಹುಡುಗನ ಪಾತ್ರನೇ ಮಾಡ್ತಿದ್ರಿ ಜಾಸ್ತಿ?
ಇಲ್ಲ, ಹುಡುಗಿ ಪಾತ್ರ ನಾಟಕದಲ್ಲಿ ಮಾಡಿರೋದೆಲ್ಲ ಹುಡುಗಿ ಪಾತ್ರ, ಸಿನಿಮಾಲ್ ಮಾಡಿರೋದೆಲ್ಲ ಗಂಡು ಮಗು ಪಾತ್ರ.
ಓಕೆ ಓಕೆ, ಸಿನಿಮಾದಲ್ಲಿ. ಹಾಂ ಹಾಂ ಹಾಂ.
ಯಾಕೆಂದ್ರೆ ಅವಾಗ ಮಕ್ಕಳು ಇರ್ತಾ ಇರಲಿಲ್ಲ.
Okay okay.
ಈಗ ಅಣ್ಣವ್ರದ್ದು ರವಿಚಂದ್ರ ತಗೊಂತು ಅಂದ್ರೆ ಅದ್ರಲ್ಲಿ ನಾನು ಅವ್ರ ಮಗ.
ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್.
ಹಾಂ, ಚಂದನದ ಗೊಂಬೆ, ಆರದ ಗಾಯ, ಅನ್ವೇಷಣ, ಅನ್ವೇಷಣ ಅಲ್ಲಿ ಹುಡುಗಿ, ಅದು ನಾಗಾಭರಣ ಅಂಕಲ್ದು.
ಹ್ಮ್ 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 ಹ್ಮ್.
ಸೊ ಅವಾಗೆಲ್ಲ ಒಂದು ಕಲಾವಿದ್ರು ಈ ಥರ ಇರಲಿಲ್ಲ, ರೇಟಿಗೆ ಬರ್ತಾ ಇರಲಿಲ್ಲ, ಮಾತಿಗೆ ಬರೋರು.
ಹೌದು. ಹಾಂ ಹಾಂ. ನೀವು ಬಾಲ್ಯದಲ್ಲಿದ್ದಾಗಲೇ ಈ ಕಮಲ್ ಹಾಸನ್, ರಜನಿ, ಡಾಕ್ಟರ್ ರಾಜ್ಕುಮಾರ್ ಅಂಥವ್ರ ಒಡನಾಟದಲ್ಲೇ ನೀವು ಕಾಲ ಕಳೆದಿರೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮನೆಗೆ ಬರೋದು ಅಥವಾ ನಿಮ್ಮ ಹೊರಗಡೆ ಕರ್ಕೊಂಡು ಸ್ಕೂಲ್ಗೆಲ್ಲ ಬಿಡೋದು, ಆ ಥರದ್ದು ಅಂತ ದೊಡ್ಡ ದೊಡ್ಡ ದಿಗ್ಗಜರು ಈಗ ಕನ್ನಡದಲ್ಲಿ ಅವ್ರ ಮಖ ನೋಡಿ.
ಹ್ಮ್ ಅದು ಶಿವಾನಂದ ಅಪ್ಪಾಜಿ ಉಳಿಸ್ಕೊಂಡಂಥ ಬಳುವಳಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಶಿವಾನಂದ ಅಪ್ಪಾಜಿ ಚೆನ್ನೈಯಲ್ಲಿ ಮಣಿರತ್ನಂ ಅವ್ರಿಗೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಿದ್ದು, ಬಾಲು ಮಹೇಂದರ್ ಅಂಕಲ್ಗೆ ಅಸೋಸಿಯೇಟ್ ಆಗಿದ್ದಿದ್ದು.
ಹ್ಮ್
ಬಾಲು ಮಹೇಂದರ್ ಅವ್ರದ್ದು ಬಹಳ ಅನ್ಯೋನ್ಯವಾದಂಥ ಬಾಂಡಿಂಗು.
ಹ್ಮ್ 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 ಹ್ಮ್.
ಸೊ ನಾನು ಯಾವಾಗಲೂ ಅಪ್ಪಾಜಿ ಜೊತೆ ಇರ್ತಾ ಇದ್ದಿದ್ದರಿಂದ ಬಾಲು ಅಂಕಲ್ ನನಗೆ ಭಾಳ ಹತ್ತಿರ ಆಗ್ಬಿಟ್ಟಿದ್ರು ತುಂಬ ವಿಷಯಗಳಲ್ಲಿ.
ಬಾಲಮಾಯಿ.
ಅಂದರೆ ಬರೀ ಕೋಕಿಲಾಲಿ ನಾನು ಕಾಲಿಟ್ಟಿದ್ದು ಒಪ್ಕೊಂಡೆ.
ಹಾಂ.
ಅದಾದ್ಮೇಲೂ ನಾನು ಚೆನ್ನೈಗೆ ಹೋಗಿ ಬಂದು ಮಾಡೋ ಟೈಮಲ್ಲೂ ಪ್ರತಿ ಸತಿನೂ ಮರಿದಲ್ಲೇ ಬಾಲು ಅಂಕಲ್ನ ಹೋಗಿ ವಿಶ್ ಮಾಡಿ ಬರ್ತಾ ಇದ್ದೆ. ಅವ್ರ ಮಗ ಶೇಕಿನೂ ನೋಡ್ಕೊಂಡು ಬರ್ತಾ ಇದ್ದೆ.
ಹ್ಮ್ ಹ್ಮ್
So it's been a bonding for us.
ಹ್ಮ್ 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 ಹ್ಮ್. ಅದೇ ನಿಮ್ಮ ಬಾಲ್ಯದ ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಎಲ್ಲ ಮಾಡ್ತಿದ್ರಲ್ಲ, ತುಂಬ ಅವಕಾಶಗಳು ಸಿಗ್ತಿತ್ತು ನಿಮಗೆ.
Hmm hmm
ಅಲ್ಲಿ ಈ ದೊಡ್ಡ ದೊಡ್ಡ ಸ್ಟಾರ್ ನಟರು ದಿಗ್ಗಜರ ಜೊತೆ ನೀವು ಏನು ಒಡನಾಟ ಇತ್ತಲ್ಲ, ಸುಮ್ಮನೆ ಆ ಯಾವುದಾದ್ರು ಒಂದೆರಡು ಒಡನಾಟಗಳನ್ನ ಯಾರೋ ಅವರು ಪಟ್ ಅಂತ ನಿಮ್ಗೆ ಹೊಡೆದಿರೋದು.
Lakshmi ಅಮ್ಮ, ಜೂಲಿ ಲಕ್ಷ್ಮಿ ಅಮ್ಮ ಭಾಳ, ಅಂದರೆ ನಾನು ಸುಮಾರು ಒಂದು 2-3 ಪಿಕ್ಚರ್ ಅವ್ರ ಜೊತೆ ಮಾಡಿದ್ದೀನಿ.
ಹಾಂ.
ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿದ್ದೆ, ಭಾಳ ಬೇಗ ಹೊಂದ್ಕೊಂಡ್ಬಿಡ್ತಿದ್ದೆ ಎಲ್ಲರ ಜೊತೆನೂ. ಅಂದರೆ ಸ್ಮಿತಾ ಪಾಟೀಲ್ ಅವ್ರಿಗೆ ನನಗೆ ಭಾಷೆ ಬರ್ತಾ ಇರಲಿಲ್ಲ, ತುಂಬ ಚಿಕ್ಕ ಮಗು.
ಹ್ಮ್.
ಅವ್ರು ಹಿಂದಿಲಿ ಮಾತಾಡೋರು, ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೆ.
ಹಿಂದಿ.
ಅದು ಬಹುಶಃ ನನಗೆ ಮಾಜಿಯಿಂದ ಬಂದಿರೋದು. ಯಾಕೆಂದರೆ ಹೋಗ್ತಾ ಹೋಗ್ತಾ ನನ್ನ ಲೈಫಲ್ಲಿ ನಾನು ನೋಡ್ತಾ ಇದ್ದಿದ್ದು, ಮಾಜಿಗೆ ಹಿಂದಿ, ತಮಿಳ್, ತೆಲುಗು ಒಂದೊಂದು ಪದ ಇದ್ದಿದ್ದು ಎರಡೆರಡು ಪದ ಮಾತಾಡೋರು.
ಹ್ಮ್ ಹ್ಮ್
ಆದರೆ ಅರ್ಥ ಆಗೋದು ಅವ್ರಿಗೆ, ಎಕ್ಸ್ಪ್ರೆಸ್ ಮಾಡೋದಕ್ಕೆ ತುಕಡ ಪುಕಡ ಎಲ್ಲ ಸೇರಿಸ್ಕೊಂಡು ಮಾತಾಡೋರು.
ಹ್ಮ್ ಹ್ಮ್ ಹ್ಮ್.
ಹಂಗೆ ಅಂದರೆ ಊಟ ಕಾಯ ಅನ್ನೋರು, ಊಟ ಮಾಡಿದೆ ಅನ್ನೋಕ್ಕೆ. ಸೊ ಆ ರೀತಿಯ ಹಿಂದಿ ಒಡನಾಟ ಇರಲಿಲ್ಲ ನಮ್ಮಲ್ಲಿ ಯಾರಿಗೂ.
ಹೌದು.
ಸೊ ಸ್ಮಿತಾ ಪಾಟೀಲ್ ಅವರಲ್ಲಿ ಏನೋ ಕ್ವಶನ್ ಕೇಳೋರು ಹಿಂದಿಲಿ, ನಾನು ಭಾಳ ಸೀರಿಯಸ್ ಆಗಿ ಕನ್ನಡದಲ್ಲೇ ಹೇಳ್ಕೊಂಡು ಮಾಜಿ ಕೇಳೋರು, ಅದು ಎಷ್ಟು ಮಾತಾಡ್ತಾಳೆ, ಅದು ಏನು ಮಾತಾಡ್ತಾರೆ ಇವರಿಬ್ರು, ಅದು ನೋಡಿ ಅದು ಕರೆಕ್ಟಾಗಿ ಅರ್ಥ ಮಾಡ್ಕೋತಾರೆ. ಇವಳ ಅವ್ರೇನು ಹೇಳಿದ್ರು ಅಂದ್ರೆ, ಅದೇ ಅವ್ರು ಹಂಗೆ ಕೇಳಿದ್ರು, ಅದಕ್ಕೆ ನಿನ್ಗೆ ಅರ್ಥ ಆಯ್ತಾ ಅನ್ನೋ, ಹ್ಞೂ ಅರ್ಥ ಆಯ್ತು. ಅದು ಹೆಂಗೆ ಅಂದರೆ ಹಾವಭಾವದಲ್ಲೇ ಅರ್ಥ ಮಾಡ್ಕೋತಾ ಇದ್ವಿ.
ಹ್ಮ್.
ಕಲಾವಿದರು ಅನ್ನೋದು ಅದಕ್ಕೇನೆ.
ಅದೇ ಅದೇ.
ಅಂದರೆ ನಾವೇನಾದರೂ ಹೇಳ್ತಾ ಇದ್ದೀವಿ ಅಂದರೆ, ಏಕೆ ಯಾಕಿಯಾ ಕಹಾ ಚೋಟ್ಲಗಿ ಅಂದರೆ ಅವ್ರು ಏನು ಕೇಳೋದು ನನ್ಗೆ ಅರ್ಥ ಆಯ್ತು, ಅದಾ ಸೂಟ್ ಕೇಸ್ ತಗೋಕೋದ ಮುಗ್ಗರ್ಸ್ ಬಿದ್ದೆ ಅಂತಿದ್ದೆ ನಾನು. So it was very understandable.
ಹಾಂ.
ಕಲಾವಿದರದು ಕಲೆ ಅನ್ನೋದೇ ಒಂದು ಮಾತೃಭಾಷೆ.
ಹೌದು.
ಅದನ್ನೇ ನಾನು ಸಾರಿ ಬಾರಿ ಹೇಳ್ತೀನಿ. ನೀವು ಕಲಾವಿದರು ಹಿಂದಿ, ತೆಲುಗು, ತಮಿಳು ಮಾಡಿದಾಗ ಆಶ್ಚರ್ಯ ಪಡೆಯುವಂಥದ್ದು ಏನಿಲ್ಲ.
ಹ್ಮ್.
ನೀವು ನಿಜವಾದ ಕಲಾವಿದರಾದರೆ ಯಾವುದೇ ಭಾಷೆನೇ ಆಗಲಿ ಕಲೆ ಗೆಲ್ಲದು, ಭಾಷೆ ಅಲ್ಲ ಗೆಲ್ಲದು.
ಹೌದು. ಎಸ್, ಕರೆಕ್ಟ್.
ಲಕ್ಷ್ಮಿ ಅಮ್ಮವರು ನನ್ಗೆ ಭಾಳ ಭಾಳ ಪ್ರೀತಿ ನನಗೆ.
ಹತ್ತಿರದವರು.
ಅಂದರೆ ಎಲ್ಲದರಲ್ಲೂ ಅವರು ಭಾಳ ಕ್ಲೀನು, ಭಾಳ ಪರ್ಫೆಕ್ಟು. ಆಮೇಲೆ ಶಾರ್ಟ್ಗೂ ಅಷ್ಟೇ ಭಾಳ ಕಣ್ಣು ಕಟ್ಟಿದಾಗ ಜ್ಞಾಪಕ ಇರೋದು ಅಂದರೆ ಅವ್ರಿಗೆ ತೊಡೆ ಮೇಲೆ ಹಿಂಗೆ ಕೂಡಿಸ್ಕೊಂಡು ಹಿಂಗೆ ಡೈಲಾಗ್ ತಗೊಳ್ಳೋರು. ಆಮೇಲೆ ಏನಾದರೂ ಇತ್ತು, ಹಂಗಲ್ಲ ಇದು ನೋಡಿದೆ ಹಿಂಗೆ ಅಲ್ವಾ, ತರ್ತೀನಲ್ವ. ನಾನು ಎಷ್ಟೋರ್ ಜೊತೆ ಹೊಂದ್ಕೊಂಡಿದ್ದೆ ಅಂದರೆ ಶೂಟಿಂಗ್ ಮುಗಿದ್ಮೇಲೆ ಹಾಗೆ ಎತ್ಕೊಂಡು ಹೋಗ್ಬಿಡೋರು ಮನೆಗೆ ನನ್ನ.
ಹ್ಮ್ ಹ್ಮ್. ನಿಮ್ಮ ಮನೆಗೆ ಬಿಡ್ತಿರ್ಲಿಲ್ಲ.
ಹಾಂ, ಇಲ್ಲ ಅಂದರೆ ನಮ್ಮ ಮನೇಲಿ ಹೆಂಗೆ ಅಂದರೆ ನಮ್ಮ ಅಜ್ಜಿದು ಒಂದು ರಿಲೇಷನ್ ಇರೋದು, ಮಾಜಿದು ಎಲ್ಲರ ಜೊತೆ ಒಂದು ರಿಲೇಷನ್ ಇರೋದು. ಆಮೇಲೆ ಯಾರೂ ನಮ್ಮ ಮನೆ ಮಕ್ಕಳನ್ನ ಆ ಥರ ಮಿಸ್ಯೂಸ್ ಮಾಡೋವಂಥ ಭಯ ಇರಲೇ ಇರಲಿಲ್ಲ.
ಅದೇ ಆ ಥರ ಕಲಾವಿದ್ರು. ಹೌದು.
ಎಲ್ಲರೂ ಫ್ಯಾಮಿಲಿನೇ, ಅಂದರೆ ಇವ್ರು ಯಾರೇ ಆಗಲಿ ಫ್ಯಾಮಿಲಿನೇ ಆಗಿದ್ದರಿಂದ ತುಂಬ ಸತಿ ನಾನು ಲಕ್ಷ್ಮಿ ಅಮ್ಮನ ಮನೆಗೆ ಹೋಗ್ಬಿಟ್ಟಿದ್ದೀನಿ.
ಹ್ಮ್.
ಲಕ್ಷ್ಮಿ ಆಂಟಿ ಮನೆಗೆ ಹೋಗಿ ಅಲ್ಲೇ ಇದ್ದು ನೆಕ್ಸ್ಟ್ ಡೇ ಅಲ್ಲಿಂದನೇ ಬರೋದು. ಒಂದು ಶಾರ್ಟಲ್ಲಿ ಲಕ್ಷ್ಮಿ ಆಂಟಿ ಹೊರಟೋಗ್ತಾರೆ, ಅವ್ರ ಹಿಂದೆ ನಾನು ಓಡಬೇಕು, ಸುಂದರ ಮಾಮನೂ ನನ್ನ ಹಿಂದೆ ಬರುತ್ತೆ. ಅಯ್ಯೋ ಹಿಂಗೆ ಹೋಗ್ಬಿಟ್ಟಿದ್ದಾರೆ, ಹೋಗೇ ಬಿಟ್ರಲ್ಲ, ನಿಲ್ತಾನೇ ಇಲ್ಲ ಅಳು, ಹತ್ಕೊಂಡು ಓಡೋಗಿದ್ದೀನಿ ಹಿಂದ್ಗಡೆ, ನಿಲ್ಬೇಕಲ್ಲ, ಜ್ವರ ಬಂದ್ಬಿಡ್ತು ನನಗೆ ಅವ್ರು ಹೊರಟ್ಬಿಟ್ರು ಅಂತ. ಅಂದರೆ ಆ ಬಾಂಧವ್ಯಗಳಿದ್ದು ನಮ್ಮಲ್ಲಿ. ಸೊ ಆಗಿನ ಕಾಲದಲ್ಲಿ ಗಂಡು ಮಕ್ಕಳು ಕಮ್ಮಿ ಆ್ಯಕ್ಟ್ ಮಾಡೋದ್ರಿಂದ ನಾನು ಆ್ಯಕ್ಟ್ ಮಾಡ್ತಾಯಿದ್ದೆ.
ಹೌದು.
ಶಂಕರ್ ನಾಗ್ ಅವ್ರದ್ದು ಜೂನಿಯರ್ ಶಂಕರ್ ನಾಗ್ ಆಗಿ ಆರದ ಗಾಯದಲ್ಲಿ ಜೂನಿಯರ್ ಶಂಕರ್ ನಾಗ್ ಪಾತ್ರ ನಾನು ಮಾಡ್ತಿದ್ದೆ. ಚಂದನದ ಗೊಂಬೆಯಲ್ಲಿ ಅನಂತ್ ನಾಗು, ಲಕ್ಷ್ಮಿ ಮಗು. ಸೊ ಬೆಳೆದಿರೋದೆಲ್ಲ ಇಂಥ ಸೀನಿಯರ್ಸ್ಗಳಾಗಿದ್ದರಿಂದ ಲಕ್ಷ್ಮಿ ಅಮ್ಮಂದು ಹೆಂಗೆ ಅಂದರೆ everything was beautiful about her.
ಓ.
ಅಂದರೆ ಅವರ ಶಿಸ್ತು, ಅವರ ಸಿಟ್ಟು, ಅವರ ಪರ್ಫೆಕ್ಷನ್ನು. ಅವರು ವಿಗ್ ಹಾಕೊಂಡು, ನಾನು ಮೊದಲನೇ ಸತಿ ವಿಗ್ಗು ಇಲ್ಲಿ ಬರುತ್ತೆ ಅನ್ನೋದು ನನಗೆ ಗೊತ್ತಾಗಿದ್ದೇ ಲಕ್ಷ್ಮಿ ಅಮ್ಮ ಅವರಿಂದ. ಯಾಕೆಂದರೆ ಅವ್ರು ಎಷ್ಟು ಪರ್ಫೆಕ್ಟಾಗಿ ಕೂಡಿಸ್ಕೊಳ್ಳೋರು ಅಂದರೆ ಗೊತ್ತಾಗ್ತಿರ್ಲಿಲ್ಲ ಎಲ್ಲೂ. ಆಮೇಲೆ ಆವಾಗ ನನಗೆ ಇಲ್ಲೊಂದು ವಿ ಶೇಪ್ ಕಾಣ ಏನೋ ಆಗಿದೆ ಇಲ್ಲಿ ಅಂದ.
<laughs>
ಅಂದರೆ ಅವ್ರು ಎತ್ಕೊಂಡು ಒಂದು 3 ಸಿನಿಮಾ ಮುಗಿದ್ಬಿಟ್ಟಿದೆ, ಗೊತ್ತೇ ಆಗಿರಲ್ಲ.
ಹ್ಮ್ ಹ್ಮ್.
ಅಂದರೆ ಅವ್ರು ಅಷ್ಟು ಕ್ಲೀನಾಗಿ ಹಾಕಿ, ಆ್ಯಂಡ್ ಟೇಕಲ್ಲೂ ಅಷ್ಟೇ, ಗ್ಲಿಸರಿನ್ನು ಅಷ್ಟೇ ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ. ಸೊ ಟಕ್ ಟಕ್ ಅಂದ್ಕೊಳ್ಳೋರು. ನಾ ಗ್ರಿಸ್ಲಿನ್ ಯೂಸ್ ಮಾಡ್ತಿರ್ಲಿಲ್ಲ. ಪ್ರತಿಯೊಂದೂ ಹೇಗೆ ಒಂದು ಊಟದಿಂದ ಹಿಡಿದು ಒಂದು ಕ್ಯಾಮ್ರಾ ಆನ್ ಆದಾಗ ಹೇಗಿರಬೇಕು, ಇದನ್ನು ನಾನು ಬಹಳಷ್ಟು ಕಲ್ತಿದ್ದು ಲಕ್ಷ್ಮಿ ಅಮ್ಮನಿಂದ, ಶಂಕರ್ ಅಂಕಲಿಂದ, ಅನಂತ್ನಾಗ್ ಅಂಕಲಿಂದ. ಅನಂತ್ನಾಗ್ ಅಂಕಲ್ ಬೇರೆ ಥರನೇ.
ಶಂಕರ್ನಾಗೆಲ್ಲ ನಿಮ್ಮ ಸ್ಕೂಲ್ಗಳಿಗೆಲ್ಲ ಬಿಡಕ್ಕೆ ಅವರೇ ಕರ್ಕೊಂಡು ಹೋಗ್ಬಿಡ್ತಿದ್ರು ಅಂತ.
ಹಾಂ, ಅಂದರೆ ಕಾನ್ವೆಂಟ್ ಪೆಸ್ತೊಲ್ಲೋಜಿಲಿ ಓದ್ತಾ ಇದ್ದೆ, ಅದ್ರ ಹಿಂದ್ಗಡೆ ಇರೋದು ಶಂಕರ್ ಅಂಕಲ್. ಅವಾಗೆಲ್ಲ ನಾವು ರಂಗಭೂಮಿಯಲ್ಲಿ ನಿಮ್ಮನೆ ನಮ್ಮನೆ ಅನ್ನೋದು ಇರ್ತಿರ್ಲಿಲ್ಲ. ಇವಾಗ ಎಕ್ಸಾಂಪಲ್ ಅಣ್ಣವ್ರ ಮನೆಯೇ ಆಗಲಿ, ಶೂಟಿಂಗ್ ಮುಗಿಸ್ಕೊಂಡಾಗ ಅಕ್ಕ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋರು, ಹ್ಞೂ ಅನ್ನೋರು, ಅಣ್ಣನ ಮನೇಲೇ ಇರ್ತಾಳಂತೆ. ಸೊ ಅಲ್ಲಿ ನನಗೆ ರಾಜಿ ಅನ್ನೋಳು, ಅಣ್ಣ ಅವ್ರ ನೀಸಿದ್ದಾರೆ, ರಾಜಿ ಭಾಳ ಹತ್ರ ನನಗೆ ರಾಜಿ ಆ ಟೈಮಲ್ಲಿ, ಇನ್ನೂ ಮರ್ತಿಲ್ಲ. ಮೀಸೆ ಸೀನಣ್ಣ ನಂಗೆ ಭಾಳ ಇಷ್ಟ. ಮೀಸೆ ಸೀನಣ್ಣ ಭಾಳ ಪ್ರೀತಿ ನನಗೆ.
ಹ್ಞೂ. ಈವನ್ ಪುನೀತ್ ರಾಜ್ಕುಮಾರ್ ಕೂಡ, ಅಪ್ಪು ಸರ್ ಕೂಡ ನಿಮ್ಮ ಬಾಲ್ಯ ಸ್ನೇಹಿತ, ಮತ್ತು ಅವ್ರ ಜೊತೆ ಆಟ ಆಡ್ಕೊಂಡು ಬೆಳೆದವ್ರು ನೀವು.
ಹಾಂ, ಎಲ್ಲ ಫ್ಯಾಮಿಲಿನೇ. ಇವಾಗ ನೀವು ಈಗ ಅಣ್ಣವ್ರ ಮನೇಲೇ ನಾವು ಲಕ್ಷ್ಮಿ ಅಕ್ಕ ಇದ್ದಾರೆ ಅಂದರೆ ಅಪ್ಪು ಬೇರೆ ಅಂತ ಹೇಗೆ ಹೇಳ್ತೀರಾ?
ಹಾಂ, ಸರಿ.
ಶಿವಣ್ಣನ ನಾವೆಲ್ಲ ಬಹಳ we used to look up to Shivanna.
ಹ್ಞೂ ಹ್ಞೂ
And ಶಿವಣ್ಣಂಗಾಗ ಕೋಪ ಇರ್ತಿರ್ಲಿಲ್ಲ. ಅಂದರೆ ಕೋಪ ಬೇರೆ ರೀತಿಲಿ, ಅಂದರೆ ಯಾವತ್ತೂ ಒಬ್ರಿಗೊಬ್ರನ್ನ ನಾನು ಇವಾಗ ಬೈದಿರೋದನ್ನ ನಾನು ನೋಡಿಲ್ಲ.
ಹ್ಞೂ.
ಶಿವಣ್ಣ ಯಾರ ಮೇಲಾದರೂ ಸಿಡ್ಕಿರೋದನ್ನ, ಗರ್ರಂದಿರೋದನ್ನ. ಇನ್ನು ರಾಘಣ್ಣ ವ್ಯಾವಹಾರಿಕವಾಗಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದ, ಲೆಕ್ಕಾಚಾರ ಅದು ಸ್ವಲ್ಪ ದೂರ ಇತ್ತು. ಆದರೆ ರಾಘಣ್ಣ ಅವ್ರ ವೈಫ್ ಕೂಡ ನನಗೆ ಅಷ್ಟೇ ಹತ್ತಿರ.
Okay okay.
So ಹಾಗಾಗಿ ಒಂದು ಫ್ಯಾಮಿಲಿ ಅಂದಾಗ ನೀವು ಅಣ್ಣವ್ರ ಫ್ಯಾಮಿಲಿಲಿ ನೀವು ಅಪ್ಪು ಬೇರೆ ಶಿವಣ್ಣ ಬೇರೆ ಅಂತ ಹೇಳಕ್ ಸಾಧ್ಯನೇ ಇರ್ತಿರ್ಲಿಲ್ಲ.
ಹ್ಞೂ ಹ್ಞೂ.
ಅವರೆಲ್ಲ ಮದುವೆ ಆದಮೇಲೆ ಮುಂದಕ್ಕೆ ಮುಂದಕ್ಕೆ ಹೋಗಿರೋದೆ, ಅಂದರೆ ಫ್ಯಾಮಿಲಿಗಳು ಎಕ್ಸ್ಪ್ಯಾಂಡ್ ಆಗಿರೋದೇ ಹೊರತಾಗಿ ಎಲ್ಲರೂ ಒಂದೇ ಮನೇಲೇ ಇರ್ತಾ ಇದ್ದಿದ್ದು.
ಹೌದು. ಹ್ಞೂ ಹ್ಞೂ
ಎಲ್ಲರೂ ಒಂದೇ ಮನೇಲೇ ಇರ್ತಾ ಇದ್ದಿದ್ದು. ಆಮೇಲೆ ಕೆಳಗಡೆ ಬೇಸ್ಮೆಂಟಲ್ಲಿ ಅಡುಗೆ ಮಾಡಿದ್ಮೇಲೆ ಅಲ್ಲೆಲ್ಲ ಕೂತ್ಕೊಂಡು ವಿಳೆದೆಲೆ ಹಾಕೊಳ್ಳೋದು, ಅದೊಂದು ನಿಯಮ. ಅದು ಅಣ್ಣವ್ರ ಮನೇಲಿ ಅದೊಂದು ನಿಯಮ. ಊಟ ಎಲ್ಲ ಆದಮೇಲೆ ನಮ್ಮ ಅಜ್ಜಿ ಶಿವಾನಂದಪ್ಪ ಅಜ್ಜಿ, ಅಣ್ಣವರು ಪಾರ್ವತಕ್ಕ ಅವರು, ಪಾರ್ವತಕ್ಕ ಅವರೇ ತರೋದು ಎಲ್ಲ ತಟ್ಟೆಲಿ ವಿಳೆದೆಲೆ, ಆಮೇಲೆ ಅಡಿಕೆಯಲ್ಲಿ ಸಕ್ಕರೆ, ಕಲ್ ಸಕ್ಕರೆ ಇರೋದು, ಸುಣ್ಣ, ಇದನ್ನೆಲ್ಲ ಹಾಕೊಂಡು ಬಂದ್ಮೇಲೆ ಊಟ ಆದಮೇಲೆ ಅವರೇನೆ ನಮ್ಮ ಅಜ್ಜಿ ಹಾಕೋರು ವಿಳೆದೆಲೆ. ಅವಾಗ ತೊಟ್ಟು ಮುರಿದು ಮಕ್ಕಳಿಗೆಲ್ಲ ತೊಟ್ಟು ಬಾಯಿಗಿಟ್ಟು, ನಾನು ಅದು ಅಪ್ಪ ಎಲ್ಲ ತಿನ್ಕೊಂಡು ಅದು ಮುಂದೆ ಯಾರು ಖಾರ, ಇನ್ನೊಂದು ತೊಟ್ಟು ಇನ್ನೊಂದು ತೊಟ್ಟು.
ಹ್ಞೂ.
So these are the beautiful memories. Bike ಓಡಿಸ್ಬೇಕಾದ್ರೆ ನಾನು ಅಪ್ಪು ಶುರು ಮಾಡಿದ್ವಿ.
ಓ, ಈ ಬೈಕ್ ರೈಡಿಂಗ್ ಅಪ್ಪು ಸರ್ ನಿಮ್ಮ ಜೊತೆ ಅಂದರೆ ಲಾಂಗ್ ಟೈಮ್?
ಅವಾಗ ಚೆನ್ನ ಅವರು. ಆಹಾ, ಮನೆ ಮುಂದೆ, we are kids.
ಹಾಂ, ಓಕೆ ಓಕೆ.
ಅಂದರೆ ಅವಾಗ ಇನ್ನೂ ಚಿಕ್ಕವನು ನಾವು.
ಹಾಂ, ಅದೇ ಅದೇ ವೀಲಿಂಗ್ ಎಲ್ಲ ಮಾಡ್ತಿದ್ರಲ್ಲ ಅಪ್ಪು ಸರ್?
ಹಾಂ, ನಾನು ವೀಲಿ ಮಾಡ್ತಾಯಿದ್ದೆ, ಸ್ಟಂಟ್ಸ್ ಮಾಡ್ತಾಯಿದ್ದೆ. ಹೆಲ್ಮೆಟ್ ರವಿ ನನಗೆ ವೀಲಿನೂ ಜಂಪ್ಸು ಸ್ಟಂಟ್ಸು ಎಲ್ಲ ಹೇಳ್ಕೊಡ್ತಾ ಇದ್ದಿದ್ದು.
ಓಹೋ.
ಅಂದರೆ ಒಂದು ಬ್ರಿಡ್ಜಿಂದ ಇನ್ನೊಂದು ಬ್ರಿಡ್ಜಿಗೆ ಎಗರೋದು, ಮಧ್ಯ ಗ್ಯಾಪ್ ಇಡೋದು. So I was called the Black Hawk in Bangalore.
ಹ್ಞೂ ಹ್ಞೂ ಹ್ಞೂ.
ಹಾಗೆ.